ಬೀದರ್ ವಿಶ್ವವಿದ್ಯಾಲಯ ನ್ಯಾಕ್ನಿಂದ B++ ಶ್ರೇಣಿ ಮಾನ್ಯತೆ ಪಡೆದ ಶ್ರೀ ನಾನಕ್ ಝೀರಾ ಸಾಹೇಬ ಟ್ರಸ್ಟ್ನ ಗುರುನಾನಕ್ ಪ್ರಥಮ ದರ್ಜೆ ಮಹಾವಿದ್ಯಾಲಯ ಬೀದರ್ ಹಾಗೂ ಗ್ರಾಮ ಪಂಚಾಯತ್ ಮರ್ಕಲ್ ಇವರ ಸಂಯುಕ್ತಾಶ್ರಯದಲ್ಲಿ 2024ರಿಂದ 25ನೇ ಸಾಲಿನ ನನ್ನ ಭಾರತಕ್ಕಾಗಿ ಯುವಕರು ಮತ್ತು ಡಿಜಿಟಲ್ ಸಾಕ್ಷರತೆಗಾಗಿ ಯುವಕರು ಎನ್ನುವ ಘೋಷವಾಕ್ಯದಡಿ ಜೂನ್ 23ರಿಂದ ಜೂನ್ 29ರವರೆಗಿನ ರಾಷ್ಟ್ರೀಯ ಸೇವಾ ಯೋಜನೆಯ ವಾರ್ಷಿಕ ವಿಶೇಷ ಶಿಬಿರಕ್ಕೆ ಮರಕಲ್ ಗ್ರಾಮ ಪಂಚಾಯತ್ ಆವರಣದಲ್ಲಿ ಹಮ್ಮಿಕೊಳ್ಳಲಾದ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದ ಶ್ರೀಮತಿ ಈಶ್ವರಮ್ಮ ಬಸವರಾಜ್ ಓಂಕರ್ ಅವರು ಸಾಂಕೇತಿಕವಾಗಿ ಚಾಲನೆ ನೀಡಿದರು. ಕಾರ್ಯಕ್ರಮ ಉದ್ದೇಶಿಸಿ ಬೀದರ್ ವಿಶ್ವವಿದ್ಯಾಲಯ ರಾಷ್ಟ್ರೀಯ ಸೇವಾ ಯೋಜನೆ ಕಾರ್ಯಕ್ರಮದ ಸಂಯೋಜಕರಾದ ಡಾಕ್ಟರ್ ರವೀಂದ್ರ ಗಬಾಡಿ ಅವರು ಮಾತನಾಡಿ, ಬೀದರ್ ವಿಶ್ವವಿದ್ಯಾಲಯ ಅಡಿಯಲ್ಲಿ 125 ಸಂಯೋಜಕ ಕಾಲೇಜ್ ಇದ್ದು, ಅದರಲ್ಲಿ 45 ಎನ್ಎಸ್ಎಸ್ ಘಟಕ ಇದ್ದು, ಅದರಲ್ಲಿ ಗುರುನಾನಕ್ ಕಾಲೇಜ್ ಕೂಡ ಒಂದಾಗಿದೆ. ಎನ್ಎಸ್ಎಸ್ ಮೂಲ ಉದ್ದೇಶ ವಿದ್ಯಾರ್ಥಿಗಳಿಗೆ ಪಠ್ಯೇತರ ಚಟುವಟಿಕೆ ಜೊತೆಗೆ ಸಾಮಾಜಿಕ ಸಂಪರ್ಕ ಹೊಂದಲು, ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಗೆ, ವಿದ್ಯಾರ್ಥಿಗಳನ್ನು ಜನಸಮೂಹದೊಂದಿಗೆ ಬೆರೆಸಲು ಇಂತಹ ಕಾರ್ಯಕ್ರಮ ಕೈಗೆತ್ತಿಕೊಳ್ಳಲಾಗಿದೆ. ಮರಕಲ್ ಗ್ರಾಮವನ್ನ ದತ್ತು ಪಡೆದು ಸರ್ಕಾರದಿಂದ ಗ್ರಾಮಸ್ಥರಿಗಿರುವ ಸೌಲಭ್ಯವನ್ನ, ಯೋಜನೆಯನ್ನ ಗ್ರಾಮದ ಜನರಲ್ಲಿ ಜಾಗೃತಿ ಮೂಡಿಸುತ್ತಾರೆ. ಸೇವಾ ಮನೋಭಾವದೊಂದಿಗೆ ಗ್ರಾಮಸ್ಥರ ಕುಂದು ಕೊರತೆ ಅರಿತುಕೊಳ್ಳುತ್ತಾರೆ. ಮನೆ ಮನೆಗೆ ತೆರಳಿ ಶೌಚಾಲಯ ಇದೆಯೋ ಇಲ್ಲವೋ, ಆಧಾರ್ card, PAN card, Ayushman card ಹೀಗೆ ಎಲ್ಲದರ ಬಗ್ಗೆ ಅರಿವು ಜಾಗೃತಿ ಮೂಡಿಸುತ್ತಾರೆ. ಹಳ್ಳಿಯವರು ಮುಗ್ಧ ಜನರಾಗಿರ್ತಾರೆ. ಮನೆ ಮನೆಗೆ ಹೋಗಿ ಸರ್ಕಾರಿ ಸೌಲಭ್ಯದ ಬಗ್ಗೆ ಅವರಲ್ಲಿ ಜಾಗೃತಿ ಅರಿವು ಮೂಡಿಸಿ, ಸರ್ಕಾರಿ ಸೌಲಭ್ಯಗಳಿಂದ ಒಂದು ವೇಳೆ ವಂಚಿತರಾಗಿದ್ದಲ್ಲಿ ಪಂಚಾಯತ್ ಹಾಗೂ ಫಲಾನುಭವಿಗಳಿಗೆ ಸಂಪರ್ಕಿಸಿ ಕೆಲಸ ಮಾಡಿಕೊಡಿಸುತ್ತಾರೆ. ಒಂದು ರೀತಿಯಲ್ಲಿ ಗ್ರಾಮ ಪಂಚಾಯತ್ ಹಾಗೂ ಗ್ರಾಮಸ್ಥರ ನಡುವಿನ ಸೇತು ಬಂಧ ಎಂಬಂತೆ ಕೆಲಸ ಮಾಡ್ತಾ ಇದ್ದಾರೆ. ಇದರಿಂದ ವಿದ್ಯಾರ್ಥಿ ಜೊತೆಗೆ ಗ್ರಾಮಸ್ಥರ ಅಭಿವೃದ್ಧಿ ಕೂಡ ಆಗ್ತಾ ಇದೆ. ವಿದ್ಯಾರ್ಥಿಗಳಿಗೂ ಕೂಡ ಮಾಹಿತಿ ಜೊತೆಗೆ ಆತ್ಮಸ್ಥೈರ್ಯ ಕೂಡ ಸಿಕ್ಕಂತಾಗುತ್ತದೆ ಎಂದರು. ರಾಷ್ಟ್ರೀಯ ಸೇವಾ ಯೋಜನಾ ಘಟಕಾಧಿಕಾರಿ ಶ್ರೀಮತಿ ಜಿಎನ್ ಮಠಪತಿಯವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಮರಕಲ ಗ್ರಾಮ ಪಂಚಾಯತ್ ಡಿಜಿಟಲೈಸ್ ಗ್ರಾಮ ಪಂಚಾಯತ್ ಆಗಿದ್ದು, ಇಂತಹ ಗ್ರಾಮ ನಾವುಗಳು ದತ್ತು ಪಡೆದಿದ್ದು ಒಳ್ಳೆಯ ಅವಕಾಶ ಸಿಕ್ಕಂತಾಗಿದೆ. ಇಲ್ಲಿಯ ಜನರು ಕೂಡ ಬಹಳ ಲವಲವಿಕೆ ಹೊಂದಿರುವ ಜನರಿದ್ದು, ಸರ್ಕಾರದ ಸೌಲಭ್ಯಗಳನ್ನು ಪಂಚಾಯತ್ ಮೂಲಕ ಗ್ರಾಮಸ್ಥರಿಗೆ ಒದಗಿಸಲಾಗ್ತಾ ಇದೆ. ನಮ್ಮ ಈ ಮಹತ್ವಾಕಾಂಕ್ಷಿ ಯೋಜನೆಗೆ ಗ್ರಾಮ ಪಂಚಾಯತ್ನ ಅಭಿವೃದ್ಧಿ ಅಧಿಕಾರಿ, ಪಂಚಾಯತ್ನ ಅಧ್ಯಕ್ಷರು ಸೇರಿದಂತೆ ಗ್ರಾಮದ ಹಿರಿಯರು, ಮುಖಂಡರು ಬಹಳ ಒಳ್ಳೆಯ ರೀತಿಯಿಂದ ಸಹಕಾರ ನೀಡ್ತಾ ಇದ್ದು, ಕಾರ್ಯಕ್ರಮ ಯಶಸ್ವಿಗೆ ಸಹಕರಿಸಿ ಎಂದರು. ಕಾರ್ಯಕ್ರಮದಲ್ಲಿ ಸರ್ಕಾರಿ ಸೌಲಭ್ಯಗಳ ಬಗ್ಗೆ ಸಿಎನ್ಸಿ ನೋಡಲ್ ಅಧಿಕಾರಿ ಕೃಷ್ಣ ಪೂಜಾರಿ ಹಾಗೂ ಗುರುನಾನಕ್ ದೇವ್ ವೃದ್ಧಾಶ್ರಮ ಬೀದರ್ ವ್ಯವಸ್ಥಾಪಕರಾದ ರಾಕೇಶ್ ಮರ್ತೂರ್ಕರ್ ಮಾತನಾಡಿದರು. ಗುರುನಾನಕ್ ಪ್ರಥಮ ದರ್ಜೆ ಮಹಾವಿದ್ಯಾಲಯ ಪ್ರಾಂಶುಪಾಲರಾದ ಡಾಕ್ಟರ್ ಶ್ಯಾಮಲಾ ವಿ ದತ್ತ ಅವರು ಅಧ್ಯಕ್ಷತೆ ವಹಿಸಿದ್ರು. ಗುರುನಾನಕ್ ಪ್ರಥಮ ದರ್ಜೆ ಮಹಾವಿದ್ಯಾಲಯ ಸಹ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರು, ಗಣಕಶಾಸ್ತ್ರ ವಿಭಾಗ ಮತ್ತು ಐಕ್ಯೂಎಸಿ ಸಂಯೋಜಕರಾದ ಡಾಕ್ಟರ್ ಸಂಜಯ್ ಮೈನಳ್ಳಿ ಹಾಗೂ ಗ್ರಾಮದ ಮುಖಂಡರಾದ ನಾಗೇಶ್ ಯರ್ನಳ್ಳಿ ಅವರು ಮಾತನಾಡಿದರು. ಸಲಹಾ ಸಮಿತಿ ಸದಸ್ಯರಾದ ರೆಹಮಾನ್, ವೈಷ್ಣವಿ, ರಾಣಿ ಯದ್ಲಾಪುರೆ ಹಾಗೂ ಉಪನ್ಯಾಸಕರಾದ ರೀಟಾ ಜೆ, ರೂಪಾ ರೈಚಲ್, ಗ್ರಾಮದ ಹಿರಿಯರು, ಮುಖಂಡರು, ಗ್ರಾಮ ಪಂಚಾಯತ್ನ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಎನ್.ಎಸ್.ಎಸ್ ಶಿಬಿರಾರ್ಥಿ ಕುಮಾರಿ ಪಾಯಲ್ ನಿರೂಪಣೆ ಮಾಡಿದರೆ ಸ್ವಾಗತ ಕುಮಾರ ಕಾರ್ತಿಕ್ ಮಾಡಿದ್ರು ಹಾಗೂ ಕುಮಾರಿ ನಿಖಿತಾ ವಂದನಾರ್ಪಣೆ ಮಾಡಿದ್ರು.
ಇಷ್ಟು ಮಟ್ಟಿಗೆ ಒಂದು ಒಂದು ಉನ್ನತ ಮಟ್ಟಿಗೆ ಒಂದು ಬೆಳೀತಕ್ಕಂಥ ಆರ್ಥಿಕ, ಸಾಮಾಜಿಕ ಸೌಜನ್ಯದಿಂದ ಬೆಳೆದ್ರೆ ಮಾತ್ರ ನಮ್ಮ ಗ್ರಾಮ ಸ್ವರಾಜ್ಯ ಆಗ್ಲಿಕ್ಕೆ ಸಾಧ್ಯ ಅದ ಅಂತೇಳಿ ಏನು ಕನಸು ಕಂಡಿರು. ಆ ನಿಟ್ಟಿನಲ್ಲಿ ಇದೊಂದು ಎನ್.ಎಸ್.ಎಸ್. ಒಂದು ಸರ್ಕಾರ ಒಂದು ಈ ಒಂದು ವಿದ್ಯಾರ್ಥಿಗಳಿಗೆ ಸೇವಾ ಮನೋಭಾವ ಬೆಳೆಸ್ಕೋಬೇಕು, ಸೇವಾ ಮನೋಭಾವ ಬೆಳೀಲಿ. ಈ ನಿಟ್ಟಿನಲ್ಲಿ ಪಠ್ಯೇತರ ಅಂದರೆ ನೀವು ಓದ್ತಕ್ಕಂಥ ಒಂದು ಸಿಲೆಬಸ್ ಹೊರತುಪಡಿಸಿ ಜನರಲ್ ಆ್ಯಕ್ಟಿವಿಟೀಸ್ನಲ್ಲಿ ನೀವು ಜ್ಞಾನ ಬೆಳೆಸ್ಕೋಬೇಕು ಅಂತ ಉದ್ದೇಶದಿಂದ ಇದೊಂದು ಎನ್.ಎಸ್.ಎಸ್. ಕ್ಯಾಂಪನ್ನು ಹಮ್ಮಿಕೊಳ್ಳೋ ಮಾರ್ಗದರ್ಶನ ಕೊಡ್ತಾ ಇದೆ. ಹೀಗೆ ನೀವು 7 ದಿವಸದ ಕ್ಯಾಂಪ್ನಲ್ಲಿ ಏನು ಮಾಡಬೇಕು? ಅದು 7 ದಿವಸದಲ್ಲಿ ಇದರಲ್ಲಿ ನೀವು ಎನ್.ಎಸ್.ಎಸ್. ಶಿಬಿರಾರ್ಥಿ ಕಲಿತಕ್ಕಂಥ ಕೆಲಸ ಭಾಳಷ್ಟಿದೆ. ನೀವು ಮನಸ್ಸು ಮಾಡ್ರೆ 7 ದಿನದಲ್ಲಿ ಏನು ಭಾಳ ತೋರಿಸ್ಬೋದು ಈ ಒಂದು ಗ್ರಾಮದಲ್ಲಿ. ನಾವು ಒಂದು ಒಂದಾನೊಂದು ಕಾಲದಲ್ಲಿ 7 ದಿವಸ ಗ್ರಾಮ ಅಂದರೆ 7 ದಿವಸ ಗ್ರಾಮದಲ್ಲೇ ಉಳ್ಕೊಂಡು, ಈಗ ಯಾರು ಗ್ರಾಮದಲ್ಲಿ ಉಳಿತಲ್ಲ, ಮುಂಜಾನೆ ಬರೋದು, ಸಾಯಂಕಾಲ ಹೋಗೋದು. ಬಟ್ ಆ ಥರ ಇರೋದಿಲ್ಲ. ಒಂದೊಂದು ಕ್ಯಾಂಪ್ ಧ್ಯೇಯ ಉದ್ದೇಶ ಅಂದರೆ ಇಡೀ ದಿವಸ ಒಂದು ಸಮಾಜಕ್ಕೆ ಸೇವೆದಲ್ಲಿ ತೊಡಗಿಸ್ಕೊಂಡು ಸಾಯಂಕಾಲ ಆದ ನಂತರ ಒಂದು ಒಂದು ಯಾವುದಂದರೆ ಒಂದು ಕಾರ್ಯಕ್ರಮ ಮುಖಾಂತರ ಅವೇರ್ನೆಸ್ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಒಂದು ಪ್ರತಿಭೆ ಇದೆ. ಆದರೆ ಇವಾಗ ಎಲ್ಲ ವಿದ್ಯಾರ್ಥಿಗಳು ಮತ್ತು ಸ್ವಲ್ಪ ಫಾಸ್ಟ್ ಜನ್ರೇಷನ್ ಆದ ಕಡೆಯಿಂದ ಗ್ರಾಮದಲ್ಲಿ ಉಳಿಲಿಕ್ಕೆ ಯಾರೂ ಅಷ್ಟೊಂದು ಇಚ್ಛೆ ಪಡ್ತಾ ಇಲ್ಲ. ಯಾಕಂದರೆ ಇವತ್ತು ಏನಾಗಿದೆ ಅಂದ್ರೆ ಮೀಡಿಯಾ ಭಾಳ ಫಾಸ್ಟ್ ಆಗಿದೆ. ವಿದ್ಯಾರ್ಥಿಗಳು ಭೀ ಅಷ್ಟೇ ಚತುರಾಗಿದ್ದರೆ ಎಲ್ಲರ ಕಡೆ ಏನೇನೋ ಇನ್ಸಿಡೆಂಟು ಅವಕ್ಕೂ ಏನೊಂದು ಆ ಕಾರಣಕ್ಕಾಗಿ ವಿದ್ಯಾರ್ಥಿಗಳು ಬೆಳಗ್ಗೆ ತಂದುಬಿಟ್ಟು ಅವು ಕಾರ್ಯಕ್ರಮ ಮಾಡಿಬಿಟ್ಟು ಸಾಯಂಕಾಲ ಅವ್ರ ಮನೆಗೆ ತಲುಪಿಸ್ತಕ್ಕಂಥ ಕೆಲಸ ಒಂದು ಮಾಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ದಾರೆ. ಯಾಕಂದರೆ ವಿದ್ಯಾರ್ಥಿಗಳ ಸುರಕ್ಷೆಗೋಸ್ಕರ ಈ ಕೆಲಸ ಮಾಡ್ತಾಯಿದ್ದಾರೆ. ವಿದ್ಯಾರ್ಥಿಗಳೇ, ಇವಾಗ ನಿಮ್ಮ 7 ದಿವಸದ ಕೆಲಸ ಭಾಳ ಚಾಲೆಂಜಿಂಗ್ ಆಗಿರಬೇಕು. ನಾನು ಈ ಒಂದು ಮರ್ಕಲ್ ಗ್ರಾಮಕ್ಕೆ ನಾವೊಂದು ಸೇವೆ ಮನೋಭಾವ ಬೆಳೆಸ್ಕೊಡ್ಬೇಕಾದ್ರೆ ನಾವು ಏನು ಮಾಡಬೇಕು ಅನ್ನೋದು ಒಂದು ಚಾರ್ಟ್ ಮಾಡ್ಕೋಬೇಕು. ನೀವು 7 ದಿವಸದಾಗ ಪ್ರತಿಯೊಂದು ದಿವಸದಲ್ಲಿ ಒಂದೊಂದು ಆ್ಯಕ್ಟಿವಿಟೀಸ್ ತೊಗೊಂಡ್ಬಿಟ್ಟು ನೆನಪು ಮಾಡ್ಕೊಂಥ ಕೆಲಸ ಒಂದು ಮಾಡಿಕೊಟ್ಟರೆ ಮಾತ್ರ ಸಾರ್ಥಕ ಇರ್ತದೆ. ಇಲ್ಲ ಅಂದರೆ ಸುಮ್ಮನೆ ಏನೋ ಗುರುನಾನಕ್ ಕಾಲೇಜು ವಿದ್ಯಾರ್ಥಿಗಳು ಬಂದರು, ಏನೇನೋ ಮಾಡಿದ್ರು, ಹೋದ್ರು ಅಂತಲ್ಲ. ಒಂದು ಕಾಂಕ್ರೀಟ್ ವರ್ಕ್ ಅಂತ ಹಾಕೋಬೇಕು ನೀವು ಪ್ರತಿ ದಿವಸ, ಈ ದಿವಸ ಈ ಕೆಲಸ. ಫಾರ್ ಎಕ್ಸಾಂಪಲ್ ಈಗ ನೋಡಿ, ಈಗ ಒಂದೊಂದು ದಿವಸ ಒಂದೊಂದು ಏನೇನಂದರೆ ಆ್ಯಕ್ಟಿವಿಟೀಸ್ ಕುರಿತಾಗಿ ಉಪನ್ಯಾಸ ಇರ್ತದೆ, ಅದು ಬೇರೆ ವಿಷಯ. ಇವಾಗ ನೋಡಿ, ಈಗ ನೋಡಿ, ಇವಾಗ ಏನಾಗಿದೆ ಅಂದರೆ ಪಂಚಾಯತ್ನಲ್ಲಿ ಫಸ್ಟ್ ಆಫ್ ಆಲ್ ಸ್ವಚ್ಛತೆ ಒಂದು ಕಾರ್ಯಕ್ರಮ ಈಗಂತೂ ಅದು ಮೇಜರ್ ಆಗಿದೆ. ಸ್ವಚ್ಛತೆ ಸ್ವಚ್ಛತೆ ಅಂತ ತಕ್ಷಣ ಮೇಡಮ್ ಹೇಳಿದ್ರು, ಇವಾಗ ಪ್ರತಿ ಗ್ರಾಮದಲ್ಲಿ ಸ್ವಚ್ಛತೆ ಅಂದರೆ ಬರೀ ರೋಡ್ ಹುಡುಗೋದಲ್ಲ, ತಮ್ಮ ಮನೆಯಲ್ಲಿ ಕೂಡ ಸ್ವಚ್ಛತೆ ಹ್ಯಾಂಗೆ ಇಟ್ಕೋಬೇಕು. ಈಗ ನೋಡಿ, ಮನೆ ಕಸಗಳು ಇರ್ತಾವೆ, ಒಂದು ವೆಟ್ ಕಸ, ಒಂದು ಡ್ರೈ, ಅದು ಕೂಡ ಬೇರ್ಪಡಿಸಿ ಇವತ್ತು ಎಲ್ಲ ಹಳ್ಳಿ ಹಳ್ಳಿಗಳಿಗೆ ಯಾವುದಂದ್ರೆ ನಮ್ಮದು ವ್ಯಾನ್ ಬರ್ತಾ ಇದೆ, ಇಲ್ಲೂ ಕೂಡ ಇದ್ದಿರ್ಬೋದು ಮೋಸ್ಟ್ಲಿ, ಕಸ ವಿಲೇವಾರಿ ವ್ಯಾನ್ಗಳು. ಎಷ್ಟು ಸವಲತ್ತು ಕೊಡ್ತಾ ಇದೆ ಸರ್ಕಾರ. ಆ ಸವಲತ್ತು ಕೊಟ್ಟರು ಕೂಡ ಜನಗಳು ಏನು ಮಾಡ್ತಾರೆ ಅಂದರೆ ಅದು ಬರೋಕ್ಕೆ ಪೇಷನ್ಸ್ ಇರಲಾರ್ದೆ ಎಲ್ಲೋ ಒಂದು ತಿಪ್ಪಿ ಗುಂಡಿನಲ್ಲೋ ಅಲ್ಲೋ ಎಲ್ಲೋ ಹಾಕ್ಕೊಂಡು ಊರು ನೈರ್ಮಲ್ಯ ಏನಂದ್ರೆ ಕಲುಷಿತ ನೈರ್ಮಲ್ಯ ಮಾಡ್ತಕ್ಕಂಥ ಕೆಲಸ ಪ್ರತಿ ಊರಾಗ ಆಗ್ತದೆ, ಇದೇ ಊರಂತನಿಲ್ಲ. ಆದರೂ ಕೂಡ ಜನರ ಬಳಿ ಇನ್ನೂ ಕೂಡ ಅವೇರ್ನೆಸ್ ಬರ್ತಾ ಇಲ್ಲ.
ಆ ಅವೇರ್ನೆಸ್ ಬರ್ತಕ್ಕಂಥ ಕೆಲಸ ನೋಡಬೇಕು. ನೋಡಿ, ಅದೊಂದು ಸ್ವಚ್ಛ ಇರಲಿಲ್ಲ ಅಂದ್ರೆ ಗ್ರಾಮದಲ್ಲಿ ಏನೇನು ತೊಂದರೆಗಳು ಆಗ್ತಾವೆ ಅನ್ನೋದು ಕುರಿತಾಗಿ ಅವ್ರಿಗೆ ತಿಳಿಳ್ಬೇಕು. ನೋಡಿ, ನೀವು ಸ್ವಚ್ಛತೆ ಗ್ರಾಮ ಇಟ್ಕೊಳ್ಳಿಲ್ಲ ಅಂದರೆ ನಿಮ್ಮಲ್ಲಿ ಏನಾಗಿದೆ ಅಂದರೆ ಒಂದು ಕೀಟಗಳು ಬಾಧೆ ಹೆಚ್ಚಾಗುತ್ತೆ, ನೈರ್ಮಲ್ಯ ಶುದ್ಧ ವಾತಾವರಣ ಸಿಗಲ್ಲ, ಮತ್ತು ರೋಗ ರುಜಿನಗಳು ಬರ್ಲಿಕ್ಕೆ ಸಾಧ್ಯ ಆಗಿರ್ತದೆ. ಇವೆಲ್ಲ ಮನುಷ್ಯನ ಆರೋಗ್ಯ ಕೆಟ್ಟು ಹೋಗುತ್ತದೆ. ಇವೆಲ್ಲ ಯಾವುದರಿಂದ ಆಗುತ್ತವೆ? ನಮ್ಮ ನೈರ್ಮಲ್ಯ ಕಲುಷಿತಗೊಂಡಾಗ ಮಾತ್ರ ಆಗ್ತದೆ. ಅದನ್ನು ಜನರಿಗೆ ತಿಳಿಸಿ ಹೇಳ್ಬೇಕು. ಸರ್ಕಾರ ಏನಂದ್ರೆ ಈಗ ಕಸ ವಿಲೇವಾರಿ ಒಂದು ಟ್ರಕ್ ಕಳಿಸ್ತಾ ಇದೆ. ಅಂಥ ಕಸ ವಿಲೇವಾರಿನಲ್ಲಿ ಒಂದು ಬೇರ್ಪಡಿಸಿ ವೆಟ್ ಕಸ ಒಂದು ಕಡೆ, ಡ್ರೈ ಕಸ ಒಂದು ಕಡೆ ಕೊಡ್ತಾ ಇದ್ದಾರೆ, ಒಂದು ಪ್ಯಾಕೆಟೇ ಕೊಡ್ತಾ ಇದ್ದಾರೆ. ಅಂಥವನ್ನು ಅಲ್ಲಿ ಬಿಟ್ಟಾಕಲಾರ್ದೆ ಕೊಡ್ರಿ ಅಂತೇಳಿ ಮನೆ ಮನೆ ತಿಳಿಸಿ ಹೇಳ್ಬೋದು, ಹೇಳ್ತಕ್ಕಂಥ ಕೆಲಸ ಮಾಡಬೇಕು. ಹಾಗೆ ತಮ್ಮ ಈಗ ನೋಡಿ, ಈಗ ಗ್ರಾಮ ಸ್ವಚ್ಛ ಆಗ್ಬೇಕಾದ್ರೆ ಏನಾಗಿರ್ತದೆ, ನಾವೇ ನಮ್ಮಷ್ಟಕ್ಕೆ ನಾವೇ ನಮ್ಮ ಮನೆ ನಾವೇ ಸ್ವಚ್ಛ ಆಗ್ಲಿಕ್ಕೆ ಆಗ್ತಾ ಇಲ್ಲ. ಏನಾಗಿರ್ತದೆ, ಇವ್ರದ್ದು ಹೊರಗಿನ ಒಂದು ತೆಗೆದ್ಬಿಟ್ಟು ಆ ಕಡೆ ಹಾಕೋದು, ಈ ಕಡೆ ತೆಗೆದು ಈ ಕಡೆ ಹಾಕೋದು, ಅಂಥ ಕೆಲಸ ಆಗಬಾರ್ದು. ತಮ್ಮ ಕಸಗಳನ್ನು ತಾವೇ ತೆಗೆದುಬಿಟ್ಟು ಒಂದು ಸ್ವಚ್ಛತೆಯನ್ನು ಕಾಪಾಡ್ತಕ್ಕಂಥ ಕೆಲಸ ಅವರು ಸ್ವಯಂ ತಮ್ಮ ಮನೆಯವ್ರು ಎಲ್ಲರಿಗೂ ಬರ್ತದಂದರೆ ಅದು ಊರು ತಂತಾನೇ ಸ್ವಚ್ಛ ಆಗಿರ್ತದೆ. ಆ ಒಂದು ಒಂದೊಂದು ಅಂದ್ರೆ ಮನಸ್ಸು ಬರಬೇಕಾದ ನಾವು ಸ್ವಚ್ಛ ಇಕ್ಕೋಬೇಕಾದ್ರೆ ಫಸ್ಟ್ ನಮ್ಮ ಮನೆ ಸ್ವಚ್ಛ ಇಕ್ಕೊಳ್ಬೇಕು, ಆಮೇಲೆ ನಮ್ಮ ಅಂಗಳ ಸ್ವಚ್ಛ ಇಕ್ಕೊಂಡು ನಮ್ಮ ರೋಡ್ ಸ್ವಚ್ಛ. ತಮ್ಮಷ್ಟಕ್ಕೆ ತಾವು ಮಾಡ್ಕೊಂಡಿದ್ರೆ ಆಟೋಮೆಟಿಕ್ ಒಬ್ಬರು ಒಬ್ಬರು ತಮ್ಮ ತಮ್ಮ ರೋಡ್ಗಳು ಎಲ್ಲಗಳು ಸ್ವಚ್ಛ ಆಗಿರ್ತಾವೆ. ಈ ಕೆಲಸ ಆಗ್ತಾ ಇರಲಿಲ್ಲ ಒಂದನೇದು. ಎರಡನೇದು ಅಂದರೆ ಈಗ ಬಾಯರ್ ಮುಕ್ತ ಅಂದ್ರೆ ಟಾಯ್ಲೆಟ್ಗಳು. ಈಗ ನೋಡಿ, ಇನ್ನೂ ಕೂಡ ಸರ್ಕಾರ ಇಷ್ಟರ ಮಟ್ಟಿಗೆ ಎಷ್ಟೋ ಕರೋಡು ರೂಪಾಯಿ ಖರ್ಚು ಮಾಡ್ತಾ ಇದೆ. ಏನಂದ್ರೆ ಬಾರ್ ನೈರ್ಮ ಇದು ಮಲ ಮಾಡಬಾರ್ದು ಅಂತ ಉದ್ದೇಶಕ್ಕಾಗಿ ಎಲ್ಲ ನಿಮ್ಮ ಮನೆಯಲ್ಲಿ ಟಾಯ್ಲೆಟ್ಗಳು ಕಟ್ಕೋರಿ, ರೋಡಿಗೆ ಅಲ್ಲಿ ಇಲ್ಲಿ ಬರಬೇಡ್ರಿ. ಅದರಿಂದಂತೂ ತುಂಬ ತುಂಬಾ ತುಂಬಾ ರೋಗ ಮಲಿನ ಆಗ್ತದೆ, ಪೊಲ್ಯೂಷನ್ ಆಗಿರ್ತದೆ, ಹೌದಾ? ಅದು ಮನೆಯಲ್ಲೇ ಮಾಡ್ಕೋರಂತ ಸರ್ಕಾರ 50-75% ಸವಲತ್ತು ಕೊಡ್ತಾ ಕೂಡ ಏನು ಮಾಡ್ಕೋತಾ ಇಲ್ಲ. ಅದು ಫಸ್ಟ್ ಪ್ರಯಾರಿಟಿ ಮನೆ ಮನೆಗೆ ಸ್ವಚ್ಛ ಫಸ್ಟ್ ಪ್ರಯಾರಿಟಿ ನಿಮ್ದು ಏನಂದ್ರೆ ಮನೆ ಮನೆಗೆ ಹೋಗ್ಬಿಟ್ಟು ನಿಮ್ಮಲ್ಲಿ ಟಾಯ್ಲೆಟ್ ಅದನ್ನ ಇಲ್ಲ, ಒಂದೇ ಕೆಲಸ ಮಾಡಿರಿ, ಒಂದು ದಿವಸ ಹಾಕೊಳ್ರಿ. ನಿಮ್ಮ ಊರು ಗ್ರಾಮ ಪಂಚಾಯತ್ ಸದಸ್ಯರು ತೊಗೊಂಡ್ರು ಅವ್ರ ಜೊತೆಲಿ ಅವ್ರು ವಾಲಂಟಿಯರ್ಸ್ ಇರ್ತಾರೆ, ತೊಗೊಂಡ್ಬಿಟ್ಟು ಪ್ರತಿ ಮನೆಗೆ ಹೋಗಿ ನಿಮ್ಮಲ್ಲಿ ಟಾಯ್ಲೆಟ್ ಮಾಡ್ದನ ಇಲ್ಲ, ಟಾಯ್ಲೆಟ್ ಇಲ್ಲ ಅಂದರೆ ಯಾಕಿಲ್ಲ, ಸರ್ಕಾರ ನಿಮ್ಗೆ ಕೊಟ್ಟಿದೆ, ಪಂಚಾಯತ್ ನಿಮ್ಗೆ ಕೊಟ್ಟಿದೆ ಇಲ್ಲ, ಕೊಟ್ಟಿಲ್ಲ ಅಂದ್ರೆ ಪಂಚಾಯತ್ PDOಗೆ ಅಧ್ಯಕ್ಷ ಕಳ್ಸ್ರಿ, ಇವತ್ತೇ ನಿಮ್ಗೆ ಟಾಯ್ಲೆಟ್ದು ಸ್ಯಾಂಕ್ಷನ್ ಮಾಡ್ಕೊಂತ ಒಂದು ಮನವಿ ಮಾಡಿಕೊಡ್ರಿ. That's A first priority ಕೆಲಸ ಮಾಡೋದು. ಈ ಒಂದು ಕೆಲಸ ಮಾಡಿದರೆ ಈ ಊರಲ್ಲಿ ಸುಮಾರು ಎಷ್ಟು ಮನೆಗಳಿದೆ, ಒಂದು 1000 2000 ಇರ್ಬೋದು ಅಂತ. ಪ್ರತಿ ಮನೆಗೆ ಹೋಗ್ರಿ, ಟೀಮ್ ಮಾಡ್ಕೊಡ್ರಿ. ಅದೊಂದು ಸೆನ್ಸಸ್ ಆದಂಗೆ ಆಗ್ತದೆ, ಒಂದು ಕಾಂಕ್ರೀಟ್ ವರ್ಕ್ ಆಗ್ತದೆ. ಈ ಒಂದು ವಿದ್ಯಾರ್ಥಿಗಳು ಬಂದು ನಮ್ಮ ಊರಲ್ಲಿ ಏನಂದ್ರೆ ಇದು ಒಂದು ಯಾವ ಮನೆಯಲ್ಲಿ ಸ್ವಚ್ಛ ಟಾಯ್ಲೆಟ್ಸ್ ಆಗಿದೆಯಾ ಇಲ್ಲ ಅನ್ನೋದ್ರ ಬಗ್ಗೆ ರಿಪೋರ್ಟ್ ಕೂಡ ಪಂಚಾಯತ್ ಸಿಗುತ್ತೆ. ಪಂಚಾಯತ್ ಏನಂದ್ರೆ ಜಿಲ್ಲಾಧಿಕಾರಿ ಕೊಡ್ತಾರೆ. This is the major work. ಅದು ಮಾಡಿರಿ.
ಅಲ್ಲ ನಿನಗೆ, not me but you. ಅಂದರೆ ನಮಗೋಸ್ಕರ ಕೆಲಸ ಮಾಡುತ್ತಿಲ್ಲ, ಸಮಾಜಕ್ಕೋಸ್ಕರ, ಅಂದರೆ ನಿಮಗೋಸ್ಕರ ಕೆಲಸ ಮಾಡ್ತಿದ್ದೇವೆ ಅಂತ.
ರಾಷ್ಟ್ರೀಯ ಸೇವಾ ಯೋಜನೆಯ ಲಾಂಛನ ಹೇಗಿದೆ ಅಂದರೆ, ಒರಿಸ್ಸಾ ರಾಜ್ಯದ ಕೋನಾರ್ಕನ ಸೂರ್ಯ ದೇವಾಲಯದ ಕಲ್ಲು ರಥದ 8 ಕಡ್ಡಿಗಳ ಒಂದು ಚಕ್ರ. ಈ ಚಕ್ರವು ಯುವ ಶಕ್ತಿಯ ನಿರಂತರ ಚಲನೆಯ ಸಂಕೇತ. ಈ ಲಾಂಛನ ಹೊಂದಿರುವ ಬಣ್ಣಗಳಲ್ಲಿ ಕೆಂಪು ಬಣ್ಣ ತ್ಯಾಗ, ಅನುಕಂಪ, ಸಹಾನುಭೂತಿಗೂ ಮತ್ತು ನೀಲಿ ಬಣ್ಣ ಹೃದಯ ವೈಶಾಲ್ಯತೆ, ಸಮೃದ್ಧಿಗೂ ಹಾಗೂ ಬಿಳಿ ಬಣ್ಣ ಸರಳತೆ, ಪ್ರಾಮಾಣಿಕತೆ, ಶುಭ್ರತೆಯ ಪ್ರತೀಕವಾಗಿದೆ. ಎನ್ಎಸ್ಎಸ್ನ ಪ್ರತಿಜ್ಞೆ ಕುರಿತಾಗಿ ಈಗಾಗಲೇ ಎಲ್ರಿಗೂ ಗೊತ್ತಾಗಿದೆ. ಸೊ ನಾನು
ಸೆಂಟರ್ ಅದ ಸರ್ ನಮ್ಮದು. ಎಲ್ಲ ಕಡೆ ಬೀದರ್ ತಾಲೂಕಲ್ಲಿ 31 ಸೆಂಟ್ರ್ ಇದೆ. ನಾವೇನು ಮಾಡ್ತೀವಿ ಅಂದರೆ ಎಲ್ಲ ಕಡೆ ಒಂದೊಂದು ಹಳ್ಳಿಯಲ್ಲಿ ಪ್ಯಾನ್ ಕಾರ್ಡು, ಆಯುಷ್ಮಾನ್ ಕಾರ್ಡು ಮತ್ತು PMG Disha ಅಂತೇಳಿ ಮೋದಿಯವರು ಕಳೆದ 2 ವರ್ಷದಿಂದನೇ ಮಾಡಿದರು ಕೂಡ ಅದು ಕೂಡ ಮಾಡ್ತೀವಿ ಸರ್ವೀಸು. ಈ ಥರ ಸರ್ವಿಸ್ ಮಾಡ್ತೀವಿ ನಮ್ಮ ಹತ್ರ. ಇನ್ನೊಂದೇನೆಂದರೆ ಈಗ ಹೊಸದು ಪಾನ್ ಕಾರ್ಡ್ ಮಾಡಬೇಕಾದ್ರೆ ಔಟ್ಸೈಡ್ ಆನ್ಲೈನ್ ಸೆಂಟ್ರಲ್ಲಿ 250 ರೂಪಾಯಿಂದ 300 ರೂಪಾಯಿ ತೊಗೋತಾರೆ. ನಮ್ಮ ಹತ್ರ ಭಾಳಷ್ಟು ಕಡಿಮೆ ಇದೆ ಸರ್ ಅಮೌಂಟು. ಜಸ್ಟು ಒಂದು ಸರ್ವಿಸ್ ಚಾರ್ಟಲ್ಲಿದೆ, ನಾನು ಹೇಳ್ಕೊಡ್ತೇನೆ ಸರ್. ಹಂಗಾಗಿ ಅದೊಂದು ಇದು. ಮತ್ತು ಬ್ಯಾಂಕ್ ಸ್ಟೇಟ್ಮೆಂಟ್ ಆಗಲಿ, ಈಗ ಒಂದು ಬ್ಯಾಂಕ್ ಸ್ಟೇಟ್ ಬೇಕಾದರೆ ಈಗ SBI ಬ್ಯಾಂಕಲ್ಲಿ ಯಾವೇ ಇರಲಿ ಬ್ಯಾಂಕಿಗೆ ಹೋಗಿ ಸ್ಟೇಟ್ಮೆಂಟ್ ತಗೋಬೇಕಾಗ್ತದೆ. ಅದೇ ನಮ್ಮ ಹತ್ರ ಏನಂದರೆ ಎಲ್ಲ ಒಂದು ಹಳ್ಳಿಯಲ್ಲಿ ನಮ್ಮದೇ ಆದಂಥ ಒಂದು ಆಲ್ ಬ್ಯಾಂಕ್ ಸ್ಟೇಟ್ಮೆಂಟ್ ಒಂದು ಜಸ್ಟ್ ಒಂದು 50 ರೂಪಾಯಲ್ಲಿ ಬ್ಯಾಂಕ್ ಸ್ಟೇಟ್ಮೆಂಟ್ ತೆಗೆದು ಕೊಡ್ತೇವೆ ಸರ್. ಅಷ್ಟರಲ್ಲಿ 50 ರೂಪಾಯಲ್ಲಿ. ಮತ್ತು ಇನ್ನೊಂದು ಏನಂತಂದರೆ ನಮ್ಮ ಹತ್ರ ಭಾಳಷ್ಟು ಇದೆ ಸರ್, 30 ಸರ್ವಿಸ್ ಇದೆ. ರೈಲ್ವೆ ಟಿಕೆಟ್ ಆಗಲಿ, ಬಸ್ ಟಿಕೆಟ್ ಆಗಲಿ, ಇವೆಲ್ಲ ಈಗ ಎಲ್ಲರೂ ಹಳ್ಳಿಯಲ್ಲಿ ಮಾಡಿಕೊಡ್ಬೇಕಂದ್ರೆ ಸಿಗೋದಿಲ್ಲ. ಈಗ ಎಲ್ಲ ಇದಕ್ಕೆ ಹೋಗ್ಬೇಕಾಗ್ತದೆ ಸಿಟಿಗೆ. ಅಲ್ಲಿ ಅದೇ ನಮ್ಮ ಹತ್ರ ಮಾಡಿಕೊಂಡ್ರೆ ಅದು ಎಷ್ಟು ಅಮೌಂಟ್ ಇದೆ ಅಷ್ಟೇ ತೊಗೋತೀವಿ. TV recharge ಒಂದು, ಫೋನ್ ರೀಚಾರ್ಜ್ ಎಲ್ಲ ಒಂದು.
ಅದು ನಾವು ಅವರಿಗೆ ಇರ್ಕೊಳ್ಳೋಕೆ ಒಂದು ವೃದ್ಧಾಶ್ರಮ ಅಂದರೆ ಅವರಿಗೆ ಪಾಲನೆ ಪೋಷಣೆ ಎಲ್ಲ ಮಾಡೋದು, ಅವರಿಗೆ ಇಟ್ಕೊಳ್ಳೋದು, ವಾಲಂಟಿಯರ್ ಆಗಿ ಅವರಿಗೆ ಏನೇನೆಲ್ಲ ದಿನನಿತ್ಯ ಸೇವೆ ಬೇಕಲ್ಲ, ನಾವು ನಮ್ಮ ಗುರುನಾನಕ್ ಜೀರಾ ಟ್ರಸ್ಟ್ ವತಿಯಿಂದ ಎಲ್ಲ ಅದು ಕಾರ್ಯಕ್ರಮಗಳು ಮಾಡ್ತೀವಿ. ಅವರಿಗೆ ಹೆಲ್ತಿಂದ ಏನಾದರೂ ಪ್ರಾಬ್ಲಮ್ಸ್ ಇತ್ತು, ಅದು ಇತ್ತು ಅಂದರೆ ನಾವು ನಮ್ಮ ಹಾಸ್ಪಿಟಲಲ್ಲೇ ಅವರಿಗೆಲ್ಲ ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡ್ತೀವಿ. ಇಲ್ಲಿವರೆಗೂ 100ಕ್ಕಿಂತ ಹೆಚ್ಚಿಗೆ ಜನಗಳಿಗೆ ನಾವು ಅಲ್ಲಿ ಫೆಸಿಲಿಟಿ ಕೊಟ್ಟಿದ್ದೀವಿ. ಅದರಲ್ಲಿ ನಮ್ದು ಇನ್ನೊಂದು ಆ್ಯಕ್ಟಿವಿಟಿ ಏನು ಮಾಡ್ತೀವಿ ಅಂದರೆ, ನಾವು ಮತ್ತೊಬ್ಬರು ವೃದ್ಧಾಶ್ರಮದ ಪ್ರಕಾರ ಸುಮ್ಮನೆ ಏನೋ ಒಂದು ಸರ್ಕಾರದ ಅನುದಾನ ಬರ್ತೈತಿ, ಒಂದು 25 ನಂಬರ್ ತೋರ್ಸೋದದ ತೊಗೊಂಬಂದು ಇಟ್ಕೊಂಡು ದುಡ್ಡಿಂದ ಅದು ಅಂತೂ ನಾವೇನೂ ಮಾಡಲ್ಲ. ಯಾಕಂದ್ರೆ ನಾವು ಮಾಡ್ತಾ ಇರೋದು ವಾಲಂಟಿಯರ್ ಸೇವೆ. ಸೊ ಇಲ್ಲಿವರೆಗೂ ನಾವು ಹೆಂಗೆ ತರ್ತೀವಿ ಅಂದ್ರೆ, ನಾವು ಫಸ್ಟ್ ಯಾವುದು ಕೇಸ್ ಬಂತು, ಯಾವುದು ಕಂಪ್ಲೇಂಟ್ ಬಂತು ಅಂದ್ರೆ ನಾವು ಫಸ್ಟ್ ಹೋಗ್ತೀವಿ, ಅವ್ರಿಗೆ ಕೌನ್ಸಿಲಿಂಗ್ ಮಾಡ್ತೀವಿ, ತಂದುಬಿಟ್ಟು ಇಟ್ಕೋತೀವಿ. ಆಮೇಲೆ ಅವ್ರಿಗೆ ಸಂಬಂಧಪಟ್ಟ ಯಾರ್ಯಾರು ಕುಟುಂಬದ ಮೆಂಬರ್ ಅದಾರ, ಫ್ಯಾಮ್ಲಿ ಮೆಂಬರ್ಸ್ ಅದಾರ, ಅವ್ರಿಗೆ ಕನ್ಸೆಂಟ್ ಆಗಿರುವಂಥ ಅಧಿಕಾರಿಗಳು ಯಾರು ಅದಾರ, ಯಾವ ಪೊಲೀಸ್ ಸ್ಟೇಷನ್ ವ್ಯಾಪ್ತಿ ಒಳಗೆ ಬರ್ತದ, ಎಲ್ಲ ಅವರಿಗೆಲ್ಲ ಕುಂದರ್ಸ್ಕೊಂಡು ಒಂದು ಕೌನ್ಸಿಲಿಂಗ್ ಮಾಡಿಬಿಟ್ಟು ಹಂಗೆ ಕೇಸ್ಗಳು ಸೆಟಲ್ ಮಾಡ್ತೀವಿ. ನಾರ್ಮಲಿ ನಾವು ಕೆಲಸ ಮಾಡೋ ರೀತಿ ಇದು. ನಮ್ಮ ವೃದ್ಧಾಶ್ರಮಕ್ಕೆ ಬಂದ್ರೆ ನಿಮಗೆ ಏನೋ ಒಂದು 8 ಜನ 10 ಜನ ನಂಬರ್ ಅಷ್ಟೇ ಕಾಣ್ತಾರೆ. ಬಟ್ ನಾವು ವೃದ್ಧಾಶ್ರಮ ಒಳಗೆ ಯಾರೂ ವೃದ್ಧರು ಬಂದು ಇರ್ಬೇಕಂತ ನಮ್ದು ಆಸೆಗಳಿಲ್ಲ. ನಮ್ದು ಆಸೆ ಏನಂದ್ರೆ ಯಾರೂ ವೃದ್ಧರು ಮನೆ ಬಿಟ್ಟು ಹೊರಗೆ ಇರಬಾರ್ದು ಅನ್ನೋದೇ ಒಂದು ಆಸೆ. ನಮಗೆ ಡೈಲಿ ಫೋನ್ಸ್ ಬರ್ತಾವೆ, ಡೈಲಿ ಕೌನ್ಸಿಲಿಂಗ್ ಮಾಡ್ತೀವಿ. ರಾತ್ರಿ 10ಕ್ಕೆ ಬಸ್ ಸ್ಟ್ಯಾಂಡಿಂದ ಫೋನ್ ಬರ್ತದೆ, ಇಲ್ಲ ಎಲ್ಲೋ ಒಂದು ರೈಲ್ವೆ ಸ್ಟೇಷನಿಂದ ಫೋನ್ ಬರ್ತೈತಿ.
ನಾವು ಅವಾಗೆ ಹೋಗ್ಬಿಟ್ಟು ಏನು ಮಾಡ್ತೀವಿ, ಇಮಿಡಿಯೇಟಾಗಿ ಆ ಕೇಸ್ ಅಟೆಂಪ್ಟ್ ಮಾಡ್ತೀವಿ. ಸೊ ವಿದ್ಯಾರ್ಥಿಗಳೇ, ನಿಮ್ಗೆ ಎಲ್ಲರಿಗೂ ಏನಂದ್ರೆ ಈ ವಿಷಯದಾಗ ಒಂದು ಎರಡು ವಿಷಯಗಳು ಅಷ್ಟೇ ಗೊತ್ತಿರಬೇಕು. ನೀವು ಇನ್ನೂ ಸಣ್ಣವರಿದ್ದೀರಿ, ಇನ್ನೂ ಮುಂದೆ ನಮಗೂ 60 ವರ್ಷ ಆತೈತಿ, ನಿಮಗೂ 60 ವರ್ಷ ಆತೈತಿ. ಮುಂದೆ ನಿಮ್ಮ ಅಜ್ಜ ಅಜ್ಜಿ ಇರ್ಬೋದು, ನಿಮ್ಮ ತಂದೆ ತಾಯಿ ಇರ್ಬೋದು, ಇಲ್ಲ ನಾಳೆ ಒಂದಿನ ನಮಗೆ ಅಂಥ ಪರಿಸ್ಥಿತಿ ಬರ್ತೈತಿ. ಬಟ್ ನಮಗೆ ಕಾನೂನಾತ್ಮಕದ ಏನೇನು ಫೆಸಿಲಿಟೀಸ್ ಅದಾವ ಅದನ್ನು ಗೊತ್ತಾಗಬೇಕು. ಸೊ ಅದರಲ್ಲಿ ಒಂದು ಕಾಯ್ದೆ ಐತಿ, ಪೋಷಕರು ಹಾಗೂ ಹಿರಿಯ ನಾಗರಿಕರ ಕಾರ್ಯನಿರ್ವಹಣೆ ಹಾಗೂ ಪಾಲನಾ ಕಾಯ್ದೆ ಅಂತಿದೆ. ಅಂದರೆ ಸೀನಿಯರ್ ಸಿಟಿಜನ್ ಆ್ಯಕ್ಟ್ ಅಂತಿದೆ. 2007, 2007 ಹಿರಿಯ ನಾಗರಿಕರ ಕಾಯ್ದೆ ಅಂತಿದೆ. ಅದ್ರೊಳಗೆ ಏನದಾವ ಅಂದ್ರೆ ಮೂರು ಇಂಪಾರ್ಟೆಂಟ್ ವಸ್ತುಗಳದಾವು. ಒಂದು ರೈಟ್ ಟು ಮೇಂಟೆನೆನ್ಸ್, ಇನ್ನೂ ಒಂದು ರೈಟ್ ಟು ಲಿವ್, ಇನ್ನೂ ಒಂದು ವೈಡೇಷನ್ ಆಫ್ ಪ್ರಾಪರ್ಟಿ ಡಿಸ್ಟ್ರಿಬ್ಯೂಷನ್ ಅಂತಿದೆ. ಫಸ್ಟ್ ರೈಟ್ ಟು ಮೇಂಟೆನೆನ್ಸ್ ಯಾರು ಇರಲಿ, ಎಲ್ಲರಿಗೂ ಗೊತ್ತದಾವು. ಹಿರಿಯ ನಾಗರಿಕ ತಿಂಗಳಿಗೆ ನಮ್ಮ ಅಜ್ಜ ಅಜ್ಜಿಗೆ ಒಂದು 1500 ರೂಪಾಯಿ ಬರ್ತೈತಿ, ಬ್ಯಾಂಕಿಗೆ ಹೋತಾನ ತೊಗೊಂಬರ್ತಾನ, ಅದ್ರಾಗ ಇರ್ತಾನಂತ ಅಂತೀವಿ. ಅದು ಹಂಗಿಲ್ಲ. ಅದು ಪ್ರೋಗ್ರಾಮ್ ಏನದ ಅಂದ್ರೆ ಸರ್ಕಾರ ಮಿನಿಮಮ್ ಅವರಿಗೂ ಒಂದು ರೈಟ್ಸ್ ಇರಲಿ, ಏಜ್ ಆದಮೇಲೆ ಅವರಿಗೂ ಒಂದು ಅವರ ಸ್ವಯಂವಿತವಾಗಿ ಬದುಕಲಿ ಅಂತೇಳಿ ಸರ್ಕಾರ ಒಂದು ಅಂತ ಪ್ರೋಗ್ರಾಮ್ ಮಾಡಿದೆ. ಸೊ ಇದು ಅಂತೂ ಎಲ್ರಿಗೂ ಗೊತ್ತಿದೆ, ಎಲ್ಲ ಪಂಚಾಯತಿಯಲ್ಲಿ ಇದು ಪ್ರೋಗ್ರಾಮ್ ರನ್ ಆಗುತ್ತೆ, ಸಕ್ಸಸ್ಫುಲಿ ರನ್ ಆಗ್ತಾ ಇದೆ. ಅದು ಹೊರತು ಬಿಟ್ಟು ಇನ್ನೂ ಎರಡು ಪ್ರೋಗ್ರಾಮ್ ಎಲ್ಲೂ ರನ್ ಆಗಲ್ಲ. ನಾನಿಲ್ಲಿರುವ ಎಲ್ಲ ಅಧಿಕಾರಿಗಳು ಹಾಗೂ ವಿದ್ಯಾರ್ಥಿಗಳಿಗೆ ಇದು ಒಂದು ಅವೇರ್ನೆಸ್ ಮೂಡಿಸ್ರಿ ಅಂತ ಹೇಳ್ತೀನಿ. ಸೆಕೆಂಡ್ ಪ್ರೋಗ್ರಾಮ್ ಏನಂದ್ರೆ,
ನೀವು ಯೂಸ್ವಲಿ ಆರ್ಥಿಕವಾಗಿ ಹ್ಯಾಂಗ ಅಂತ ಕೇಳ್ಬೋದು. ಆರ್ಥಿಕವಾಗಿ ಅಂತಂದ್ರೆ ನೀವೇನು ಮಾಡಬೇಕು, ನಿಮ್ಮದು ಆದಷ್ಟು ನಿಮ್ಮ ಪಪ್ಪ ಮಮ್ಮಿಗೆ ನೀವೇನು ಕೃಷಿ ಓರಿಯೆಂಟೆಡ್ ಇದ್ರಿ, ಸೊ ಆ ಕೃಷಿ ಓರಿಯೆಂಟೆಡ್ಗೆ ಅವರು ಇನ್ನೂ ಚೆನ್ನಾಗಾಗಿ ಬೆಳೆ, ನಿಮ್ಮ ಬೆಳೆಂಥ ಬೆಳೆ ನಿಮ್ಮ ಪಪ್ಪ ಮಮ್ಮಿ ಏನು ಬೆಳೀತಾ ಇದ್ದಾರ ಆ ಬೆಳೆ ಇನ್ನೂ ಚೆನ್ನಾಗಾಗಿ ಬೆಳೆಪ್ಲೇ ಹೆಲ್ಪ್ ಮಾಡಬೇಕು. ಅದು ಹೇಗೆ ಹೆಲ್ಪ್ ಮಾಡ್ತೀರಿ? ಯೂಸ್ವಲಿ ಈಗ ನಾವೇನು ಮಾಡ್ತಾ ಇದ್ದೇವೆ, ಡಿಜಿಟಲ್ ಮೀಡಿಯಾ ಅಂತೇವೆ. ಡಿಜಿಟಲ್ ಮೀಡಿಯಾ ಅಂದ್ರೆ ನಿಮಗೆ ಆಲ್ರೆಡಿ ಮೊಬೈಲ್ಸು ಅದು ಅದಾವ ನಿಮ್ಮ ಹತ್ರ. ಸೊ ಮೊಬೈಲ್ ಏನು ಮಾಡಬೇಕು, ನೀವು ಒಳ್ಳೆಯದಕ್ಕಾಗಿ ಯೂಸ್ ಮಾಡಬೇಕು. ಸೊ ಒಳ್ಳೆಯದಕ್ಕಾಗಿ ಹೆಂಗೆ ಯೂಸ್ ಮಾಡ್ತೀರಿ? ಈಗ ಆಲ್ರೆಡಿ ನಿಮ್ಮ ಕೃಷಿ ಅಧಿಕಾರಿಗಳರ ಅವ್ರಿಗೆ ನೀವು mobile through video conference through ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. So video conference through contact ಮಾಡಿ ನೀವು ಟೈಮ್ ಟೈಮಿಗೆ ನೀವು ಯಾವ ಬೆಳೆ ಬೆಳಿಬೋದು, ಯಾವ ಬೆಳೆ ಬೆಳಿಬಾರ್ದು, ಬೀಜ ಹೆಂಗೆ ಹಾಕಬೇಕು, ಇದು ಎಲ್ಲ ನಿಮ್ಮ ಪಪ್ಪ ಮಮ್ಮಿಗೆ ಏನು ಮಾಡಬೇಕು, ನೀವು ಡೈರೆಕ್ಷನ್ ಕೊಡಬೇಕು. ಸೊ ನಿಮ್ಮ ಪಪ್ಪ ಮಮ್ಮಿ ಕೆಲವೊಬ್ಬರು, ಎಲ್ಲರೂ ಅಂತಲ್ಲ, ಕೆಲವೊಬ್ಬರು ಏನದಾರ ತಮ್ಮ ತಮ್ಮ ಮೊಬೈಲ್ ಸುಮ್ಮನೆ ಆಪರೇಟ್ ಮಾಡ್ಲಾಕ ಬರೋಂಗಿಲ್ಲ, ಆ ರೀತಿಯೂ ಅದಾರ. ನೀವು ಯುವಕರು, ಹೊಸ ಪೀಳಿಗೆದವರು, ನಿಮಗೆಲ್ಲ ಗೊತ್ತದ ಮೊಬೈಲ್ ಹೆಂಗೆ ಮಾಡಬೇಕು, ಮೊಬೈಲ್ ಹೆಂಗೆ ಯೂಸ್ ಮಾಡಬೇಕು. ಅದ್ರದ್ದು ಅಡ್ವಾಂಟೇಜ್ ತೊಗೋಬೇಕು, ಅದ್ರ ಡಿಸ್ಅಡ್ವಾಂಟೇಜ್ ತೊಗೋಬಾರ್ದು. ನಾವು ಡೇಸ್ ಮೊಬೈಲ್ ಹೋದರೆ ಮನೆಗೆ ಹೋದ್ರಿ ಅಂತಂದ್ರೆ, ಸ್ಕೂಲ್ ಬಿಟ್ಟು ಹೋದ್ರಿ ಅಂದ್ರೆ ಏನು ಮಾಡ್ತೀರಿ, ಯೂಸ್ವಲಿ ವಿಡಿಯೋ ಗೇಮ್ ಹಿಡ್ಕೊಂಡು ಕೂಡ್ತೀರಿ. ಆ ರೀತಿ ಮಾಡಬಾರ್ದು. ಸೊ ಅದಕ್ಕೆ ಮೊಬೈಲ್ ಯೂಸ್ ಮಾಡೋ ಉದ್ದೇಶ ಏನದ ಅಂತಂದ್ರೆ, ನೀವು ಆದಷ್ಟು ನಿಮ್ಮ ಬಾರ್ಯದಾಗ ಅವೇರ್ನೆಸ್ ತೊಗೊಂಡು ನಿಮ್ಮ ಮನಿದು ಆರ್ಥಿಕತೆ ಮತ್ತು ಅದರ ಭದ್ರತೆ.
ಮರ್ಕಲ್ ಗ್ರಾಮ ಪಂಚಾಯತ್ ಬಗ್ಗೆ ಹೇಳುವ ಮಾತೇ ಇಲ್ಲ.
ಇದು ಬೀದರ್ನಲ್ಲಿ ವಿಶೇಷವಾಗಿರ್ತಕ್ಕಂಥ ಗ್ರಾಮ ಅಂತ ನಾವು ಹೇಳ್ಬೋದು. ಯಾಕಂದರೆ ಇದು ಒಂದು ಡಿಜಿಟಲೈಸ್ ಆಗಿರ್ತಕ್ಕಂಥ ಗ್ರಾಮ ಅಂತ ಹೇಳಬೇಕಾದ್ರೆ ನಾವು ಹೆಮ್ಮೆಯಿಂದ ಹೇಳ್ಕೋಬೇಕಾಗಿದ್ದು ಅದು ನಾವು ದತ್ತು ತೆಗೆದುಕೊಂಡಿರ್ತಕ್ಕಂಥ ಗ್ರಾಮ. ಯಾಕಂದರೆ ಇಲ್ಲಿರ್ತಕ್ಕಂಥ ಅಧ್ಯಕ್ಷರಾಗಿರ್ಬೋದು ಅಥವಾ ಇಲ್ಲಿರ್ತಕ್ಕಂಥ ಏನು ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಆಗಿರ್ಬೋದು, ಅವರು ಇವತ್ತು ಯುವಕರಾಗಿರುವ ಕಾರಣದಿಂದಾಗಿ ಹಳ್ಳಿಗೆ ಏನೇನು ಬೇಕಾಗಿರ್ತಕ್ಕಂಥ ಒಂದು ಒಳ್ಳೆಯ ವ್ಯವಸ್ಥೆ ಅದನ್ನು ಕಾಲೇಜ್ ಮಟ್ಟದಿಂದ ಆಗಲಿ ಅಥವಾ ಸರ್ಕಾರದ ಮಟ್ಟದಿಂದ ಆಗಲಿ, ಇವತ್ತು ಹಳ್ಳಿಯೆಲ್ಲ ಅಡ್ಡಾಡಿ ನೋಡಿದ್ರು ಕೂಡ ಎಲ್ಲೂ ಕೂಡ ನಮ್ಗೆ ಹಳೆ ಹಳ್ಳಿ ಅದ ಅಂತ ಅನ್ಸಲ್ಲ. ಯಾಕಂದ್ರೆ ಇದೊಂಥರ ಬೀದರ್ಗೆ ಸಮೀಪ ಆಗಿದ್ರು ಕೂಡ ಇದು ಕೂಡ ನಗರದಲ್ಲಿರ್ಬೋದು ಅನ್ನೋ ರೀತಿಯಲ್ಲಿ ಈ ಒಂದು ಹಳ್ಳಿಯನ್ನು ಇವ್ರು ಏನು ಮಾಡ್ಯಾರ, ಡೆವಲಪ್ ಮಾಡಿರ್ತಕ್ಕಂಥದ್ದು ನಾವು ಮೊದಲು ನೋಡಬೇಕಾಗಿರ್ತಕ್ಕಂಥದ್ದು. ಅಲ್ಲದೆ ನಾವು NSS ಮೂಲಕ ಈ ಒಂದು ಹಳ್ಳಿಗೆ ಬಂದು ಏನೇ ಒಂದು ಸ್ವಚ್ಛತಾ ಕಾರ್ಯಕ್ರಮ ಆಗಿರ್ಬೋದು ಅಥವಾ ಏನು ನಾವೊಂದು UBA ಮೂಲಕ ಏನು ಮಾಡಿದೀವಿ, ಹಳ್ಳಿಯಲ್ಲಿ ಹೊಸ ಯೋಜನೆಗಳ ಮೂಲಕ ಯುವಕರಿಗೆ ಉದ್ಯೋಗ ಕೊಡುವ ಉದ್ದೇಶದಿಂದ ಅವರಿಗೆ ನಾವು ಸವಲತ್ತುಗಳು ಕೊಡ್ತಕ್ಕಂಥ ಯಾವುದೇ ಕಾರಣ ಕೇಳಿದ್ರು ಕೂಡ ಅವ್ರು ಏನು ಮಾಡಿರ್ತಾರೆ, ಯಾವಾಗಲೂ ಕೂಡ ನಮ್ಮ ಕಡೆಯಿಂದ ನಮ್ಮ ಹಳ್ಳಿಗಾಗಿ, ನಮ್ಮ ಯುವಕರಿಗಾಗಿ, ನಮ್ಮ ರೈತರಿಗಾಗಲಿ ಅಥವಾ ನಮ್ಮಲ್ಲಿ ಇರ್ತಕ್ಕಂಥ ಜನಗಳಿಗೆ ಯಾವುದೇ ರೀತಿಯಿಂದ ಸರ್ಕಾರದಿಂದ ಸಹಾಯ ಆಗಲಿ ಅಥವಾ ಕಾಲೇಜ್ ಮಟ್ಟದಿಂದ ಸಹಾಯ ಆಗಲಿ ಅಥವಾ ಯುವಕರಿಗಾಗಿರ್ತಕ್ಕಂಥ ಯಾವುದೇ ಹೊಸ ಯೋಜನೆಗಳನ್ನು ರೂಪಿಸ್ತಕ್ಕಂಥದ್ದಾಗಲಿ ಪಂಚಾಯತ್ತು ನಾನು ಎಲ್ಲೂ ಕೂಡ ನೋಡಿಲ್ಲ, ಕರ್ನಾಟಕದಲ್ಲಿ ಗೊತ್ತಿಲ್ಲ ನನಗೆ. ಇಲ್ಲಿ ನೋಡಿರ್ತಕ್ಕಂಥ ಬೀದರ್ನಲ್ಲಿ ಇಲ್ಲಿರ್ತಕ್ಕಂಥ ಅಧ್ಯಕ್ಷರಾಗಿರ್ಬೋದು ಅಥವಾ ಏನು ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಆಗಿರ್ಬೋದು ಅಥವಾ ಇಲ್ಲಿರ್ತಕ್ಕಂಥ ಸಣ್ಣ ಸಣ್ಣ ವರ್ಕರ್ಸ್ ಕೂಡ ಆಗಿರ್ಬೋದು, ಆಮೇಲೆ ಸರ್ ಅವರಾಗಿರ್ಬೋದು. ನಾವು ಹೈಸ್ಕೂಲ್ನ ಸರ್ ಕೂಡ ನಾನು ಯಾವಾಗಲೂ ಕೂಡ ನಾನು ಹೇಳಿದೆ, ಡಿಜಿಟಲ್ಕರಣ ಮಾಡಬೇಕು, ಭಾರತ ಒಂದು ಏನು ನನ್ನ ಭಾರತದ ಯುವಕರು ಡಿಜಿಟಲ್ ಯುವಕರ ಮೂಲಕ ಹಳ್ಳಿಗಳಿಗೆ ನಾವು ಬರೀ ಕ್ಯಾಂಪ್ ಮಾಡಿ ಹೋಗೋದಲ್ಲ ಸರ್, ನಾನು ಒಂದು ತಿಂಗಳ ಕಾಲ ಕಂಪ್ಯೂಟ್ರ್ ಟ್ರೈನಿಂಗ್ ಕೊಡಿಸ್ತೀನಿ ಮಕ್ಕಳಿಗೆ ಅಂತ ಹೇಳಿದೆ. ನಾನು ಒಂದು 5 ಕಂಪ್ಯೂಟ್ರ್ಗಳನ್ನು ಇಲ್ಲಿ ಸೆಟ್ ಮಾಡಿಸಿ ನಾನು ಮಾತಾಡಿದವರಿಗೆ, ಅದಕ್ಕೆ ಅವ್ರು ಹೇಳಿದ್ರು ಅಂತ ನಾನು ಆಗಲೇ ಮೇ ತಿಂಗಳಲ್ಲೇ ಹೇಳಿದವರಿಗೆ ಮಕ್ಕಳಿಗೆ ಹಾಲಿಡೇಸ್ ಇದೆ ಮೇಡಮ್ ಬೇಡ ಅಂತ ಹೇಳಿದ್ರು. ಸೊ ಪರವಾಗಿಲ್ಲ, ನೆಕ್ಸ್ಟ್ ಇವಾಗ ನಾನು ಒಂದು ತಿಂಗಳ ಕಾಲ ಏನು ಕಂಪ್ಯೂಟ್ರ್ ತರಬೇತಿ ಮೂಲಕ ಹಳ್ಳಿಲಿರ್ತಕ್ಕಂಥ ಮಕ್ಕಳಿಗೆ ಏನು ಇವತ್ತಿನ ಕಾಲಕ್ಕೆ ಮಕ್ಕಳು ಬೆಳೆಯುವ ರೀತಿಯಲ್ಲಿ ಯಾವ ರೀತಿ ಅವ್ರಿಗೆ ಡೆವಲಪ್ಮೆಂಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾನು ಕೇಳಿದೆ. ಸರ್ ಕೂಡ ಹೇಳಿದ್ರು, ಒಂದು ವೇಳೆ ಅಲ್ಲಿ ಬ್ಯಾಟ್ರಿ ಇಲ್ಲ ಅಥವಾ ಏನಾದರೂ ಅಲ್ಲಿರ್ತಕ್ಕಂಥದ್ದಕ್ಕೆ ಸೇಫ್ಟಿ ಇಲ್ಲ ಅಂದ್ರೆ ಪರವಾಗಿಲ್ಲ, ನಮ್ಮ ಪಂಚಾಯತಲ್ಲೇ ಅದನ್ನು ಸೆಟ್ ಮಾಡಿಸಿ ಆ ಮಕ್ಕಳಿಗೆ ಇಲ್ಲೇ ಬಂದುಬಿಟ್ಟು ಒಂದು ತಾಸು ಅವ್ರಿಗೆ ಆ ಥರನೂ ಟ್ರೈನಿಂಗ್ ಕೊಡ್ಬೋದು ಮೇಡಮ್, ನೀವು ಏನೇ ಯೋಜನೆಗಳು ಹಾಕ್ಕೊಂಡಿರ್ತೀರಿ ಅದಕ್ಕೆ ನಾವೆಲ್ಲದಕ್ಕೂ ರೆಡಿ ಇದ್ದೀವಿ ಅಂತ ಹೇಳಿದ್ರು. ಅದಕ್ಕೆ ಮತ್ತು ಆಮೇಲೆ ಎರೆಹುಳದು ಒಂದು ಕಾನ್ಸೆಪ್ಟ್ ಹೇಳಿದೆ ಸರ್, ಇನ್ಕ್ಯುಬೇಷನ್ ಮೂಲಕ ಆಗಿರ್ಬೋದು ಅಥವಾ ಅಣಬೆ ಬೆಳೀತಕ್ಕಂಥದ್ದು ಆ ಒಂದು ಯೋಜನೆ ಕೂಡ ಹೇಳಿದೆ. ಅದಕ್ಕೆ ಅವರು ಕೂಡ ಅದನ್ನು ಹೇಳಿದ್ರು, ಹಳ್ಳಿಯಲ್ಲಿರ್ತಕ್ಕಂಥ ಮಕ್ಕಳಿಗೆ ಒಂದು ಬೆಳೆ ಹೆಲ್ಪ್ ಆಗ್ತದೆ ಅಥವಾ ರೈತರಿಗೆ ಹೆಲ್ಪ್ ಆಗ್ತದೆ ಅಂದ್ರೆ ನೀವು ಏನೇ ಯೋಜನೆ ಮಾಡಿಕೊಟ್ರು ನಮ್ಮ ಕಡೆಯಿಂದ 100% ನಿಮ್ಗೆ ಸಹಕಾರ ಅದ, ನಾವು ಮಾಡಿಕೊಡ್ತೀವಿ ಅಂತ ಯಾವಾಗಲೂ ಕೂಡ ಹೇಳ್ತಾ, ನಾವು ಬಂದಾಗ ಕೂಡ ಅಷ್ಟೇ ಗೌರವದಿಂದ ನಮ್ಮ ಕಾಣಿ ನಮ್ಮ ಪ್ರತಿಯೊಂದು ಸವಲತ್ತು ಮಾಡಿಕೊಡ್ತಾರೆ. ಈ ಗ್ರಾಮದ ಬಗ್ಗೆ ಎರಡು ಮಾತೇ ಇಲ್ಲ, ಅಷ್ಟು ಖುಷಿ ಆಗ್ತದೆ ಈ ಒಂದು ಗ್ರಾಮದಲ್ಲಿ ವಿಶೇಷವಾದಂಥ ಶಿಬಿರ ಮಾಡುವ ಉದ್ದೇಶದಿಂದ. ಧನ್ಯವಾದ.
ಹಾಂ, ನಾವು ತೆಗೆದುಕೊಂಡಿರ್ತಕ್ಕಂಥ ಗ್ರಾಮ ಮರ್ಕಲ್ ಗ್ರಾಮ. ಇದೊಂದು ಗ್ರಾಮ. ಈ ಗ್ರಾಮದಲ್ಲಿ ಬರ್ತಕ್ಕಂಥ 5 ಹಳ್ಳಿಗಳು. 5 ಹಳ್ಳಿಯಲ್ಲಿ ನಾವು ಯಾವಾಗಲೂ ಕೂಡ ಪಂಚಾಯತ್ನಲ್ಲಿ ಮಾಡಬೇಕು. ಅಥವಾ ಉದ್ಘಾಟನಾ ಸಮಾರಂಭ ಈ ಒಂದು ಪಂಚಾಯತ್ನಲ್ಲಿ ಮಾಡಿಬಿಟ್ಟು ಆಮೇಲೆ ಲಾಸ್ಟ್ ಇಯರೆಲ್ಲ ನಾವು ಸರ್ವೆ ಮಾಡಿದ್ವಿ. ಮನೆ ಮನೆಯಲ್ಲಿ ಹೋಗ್ಬಿಟ್ಟು ಅಲ್ಲಿರ್ತಕ್ಕಂಥ ವಾಶ್ರೂಮ್ ಆಗಿರ್ಬೋದು, ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆ ಆಗಿರ್ಬೋದು, ಉಜ್ವಲ ಯೋಜನೆ ಆಗಿರ್ಬೋದು, ಅಥವಾ ಹೆಣ್ಮಕ್ಳಿಗೆ ಕೊಡ್ತಕ್ಕಂಥ ಹಣದ ಕಾಸಿನ ವ್ಯವಹಾರ ಆಗಿರ್ಬೋದು, ಪ್ರತಿಯೊಂದು ಕೂಡ ಮನೆ ಮನೆಗೆ ಮುಟ್ಲತ್ತದಲ್ಲ ಅಂತ ಕೇಳಿದ್ರೆ 100% ಪ್ರತಿಯೊಬ್ಬರಿಗೂ ಕೂಡ ಎಲ್ಲ ಸವಲತ್ತುಗಳು ಮುಟ್ತಾ ಇದೆ. ಅಲ್ಲದೆ ಅಲ್ಲಿರ್ತಕ್ಕಂಥ ಜನ ಈಗ ವಾಶ್ರೂಮ್ ಬಗ್ಗೆ ಸರ್ ಹೇಳ್ತಾಯಿದ್ರು, ವಾಶ್ರೂಮ್ ಅವರೆಲ್ಲ ಮಾಡಿಕೊಟ್ರೆ ಆದ್ರೆ ಅವ್ರು ಬಳಕೆ ಮಾಡಲಾರ್ದೆ ಅದಕ್ಕೆ ಚಾವಿ ಹಾಕಿದ್ರು. ಅದಕ್ಕೆ ನಾವೇ ಸರಿಗೆ ಹೋಗಿ ತೊಗೊಂಡ್ಬಿಟ್ಟು ಮನೆ ಮನೆಗೆ ಹೋಗಿ ಅವರಿಗೆ ಓಪನ್ ಮಾಡಿಸ್ಬಿಟ್ಟು ಈ ಥರ ಯೂಸ್ ಮಾಡೋದು, ನೀವು ಬಹಿರ್ದೇಶಕ್ಕೆ ಹೋಗೋದು ಬೇಡ, ನೀವು ಮನೇಲಿರ್ತಕ್ಕಂಥ ಶೌಚಾಲಯವನ್ನು ಬಳಸಿ ಅಂತ ನಾವೇನು ಮಾಡಿದ್ವಿ ಅವರಿಗೆ ಹೇಳ್ಕೊಟ್ವಿ. ಈ ಥರ ನಮಗೂ ಕೂಡ ಅವ್ರ ವ್ಯಾನು, ಇಲ್ಲಿರ್ತಕ್ಕಂಥ ಆಫೀಸ್ ಮೆಂಬರ್ಸ್ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ಸಹಕಾರ ನೀಡಿ ನಾವು ವಿಲೇಜ್ ಪೂರಾ ರೌಂಡ್ ಹಾಕ್ಬಿಟ್ಟು ಬಂದುಬಿಟ್ಟು ಮಕ್ಕಳಿಗೆಲ್ಲರಿಗೆ ಆಮೇಲೆ ಊರಲ್ಲಿರ್ತಕ್ಕಂಥ ಜನಗಳಿಗೆ ಜಾಗೃತಿಯನ್ನು ಮೂಡಿಸಿದ್ವಿ. ಅದಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.
ಊರಲ್ಲಿ ಸುಮಾರು ಕ್ಯಾಂಪ್ಗಳನ್ನು ನೋಡಿದ್ದೀವಿ ನಾವು. ಬಟ್ ಈ ಥರ ಕ್ಯಾಂಪು ನಮ್ಮ ಊರಲ್ಲಿ ಇವತ್ತು ಜನಗಳು ಅದು ಮರೆಯೋಕ್ಕೆ ಆಗಲ್ಲ. ಹೋದ ವರ್ಷ ಬಂದಾಗಿಂದನೂ ನಮ್ಮ ಜನಗಳು ಅದು ಇನ್ನೊಂದು ಸಲ ಕರ್ಸ್ರಿ ಆ ಕ್ಯಾಂಪಿಗೆ ಅಂತ ಹೇಳ್ತಿದ್ರು. ಬಟ್ ಮೇಡಮವ್ರ ಕಡೆಯಿಂದನೇ ಕರೆ ಬಂತು, ನಾವು ಮತ್ತೊಂದು ಸಲ ಕ್ಯಾಂಪ್ ಮಾಡ್ತಾಯಿದ್ದೀವಿ ಅಂತ ಭಾಳ ಖುಷಿ ಆಯಿತು. ಮತ್ತು ಇನ್ನೊಂದು ಏನದ ಅಂದ್ರೆ ನಮ್ಮಲ್ಲಿ ನಾವು ಕಣ್ಣಿಂದ ಕಡೆಯಿಂದನೂ ಕ್ಯಾಂಪ್ ಇಟ್ಟಿದ್ದೆವು, ಮತ್ತು ಹಲ್ಲಿನ ಕಡೆಯಿಂದನೂ ಕ್ಯಾಂಪ್ ಇಟ್ಟಿದ್ದೆವು. ಬಟ್ ಅದರೆಲ್ಲಕ್ಕಿಂತ ವೆರಿ ವೆರಿ ಇಂಪಾರ್ಟೆಂಟ್ ಇದು. ಈ ಕ್ಯಾಂಪಿನಾಗ ಎಲ್ಲ ಕ್ಯಾಂಪ್ಗಳು ಅಡಿಗೆವು. ಎಲ್ಲರ ಬಗ್ಗೆ ಪೂರ ಸ್ವಚ್ಛತೆ ಬಗ್ಗೆ ಆಗಲಿ, ನಾಲಿ ಬಗ್ಗೆ ಆಗಲಿ, ಮತ್ತು ಒಂದು ಶೌಚಾಲಯ ಬಗ್ಗೆ, ಆರೋಗ್ಯ ಬಗ್ಗೆ, ನೀರು ಕುಡಿಯೋ ನೀರಿನ ಬಗ್ಗೆ ಆಗಲಿ ಭಾಳಷ್ಟು ಇವರು ತಿಳಿಸಿ ಹೇಳಿದ್ದಾರೆ ನಮ್ಮದು ಹುಡುಗರು. ಭಾಳ ಖುಷಿ ಆಯಿತು. ಇನ್ನೊಂದು ಏನಂದ್ರೆ ಮೊನ್ನೆ ನಾವು ಹಿಂಗೆ ರೈತರ ಕಡೆ ಭಾಳ ತಕ್ಲೀಫ್ ಆಗ್ತೈತೆ ರೀ. ಬೀಜದ ಕಡೆ ಬಿತ್ತನೆ ಬೀಜಕ್ಕೆ ಬರೋ ಟೈಮಿನಾಗ ಮಸ್ಕಿನಾಗ ಹೋಗಿ ನಾವು ಲೈನ್ ನಿಂದಿರ್ಬೇಕಾಯ್ತಿತ್ತು ಜನಡಕ್ಕೆ. ಅದು ಆಗಬಾರ್ದು ಅಂತೇಳಿ ಅವ್ರ ಅಧ್ಯಕ್ಷ ಆಗಿ ಹಿಡಿದು ನಾವು ಅದಕ್ಕೆ ಹೋದ ವರ್ಷ ಹಿಡಿದು ಫಾಲೋಅಪ್ ಮಾಡ್ತಾ ಮಾಡ್ತಾ ಅದಕ್ಕೆಲ್ಲ ಸದಸ್ಯರು ಭೀ ಸಪೋರ್ಟ್ ಮಾಡ್ಯಾರ. ಅದಕ್ಕೆ ನಾವು ಆಫೀಸರ್ಗೆಲ್ಲ ಹೇಳಿ ಮಟ್ಟಿ ನಾವು ಈ ವರ್ಷ ಈ ಸಲ ಬೀಜ ಇಲ್ಲೇ ತಂದಿದ್ದೀವಿ. ಮುಂಜಾನೆ ಹೋಗಿ ಮಸ್ಕಿನ ನಿಂತರ ಹೊತ್ತು ತನಕ ಬೀಜ ಸಿಗ್ತಿಲ್ಲ. ಇವಾಗ 5 ನಿಮಿಷದಾಗ ಬೀಜ ಒಯ್ದಾರ, ರೈತರು ಭಾಳ ಖುಷಿಯಾರ. ಮತ್ತು ಇನ್ನೊಂದು ಏನಂದ್ರೆ ಒಂದು 10-15 ಲಕ್ಷ ರೂಪಾಯಿ ಉಳಿತಾಯ ಆಗ್ಯದ ನಮ್ಮ ಮರ್ಕಲ್ಗೆ. ಆಟೋ ಕಿರಾಯಿ ಬಚಾಸ್ತು, ಅಲ್ಲಿ ಹೋಗಿ ಮಾರ್ನಿಂಗ್ ನಿಂದಿರ್ಬೇಕು, ಒಬ್ಬ ಮನುಷ್ಯ ಕೂಲಿ 500ರಿಂದ 600 ಅದ, ಹಾಗೆಲ್ಲ ಬಚಾಸದ. ಬಟ್ ರೈತನ ಕಡೆದಾಗಲಿ ನಾವು ನಮ್ಮ ಊರು ಜನಗಳ ಕಡೆಯಿಂದಾಗಿ ನಮ್ಮ ತಾಯರು ಸೇವೆ ಮಾಡಕ್ಕೆ ಸದಾ ಸಿದ್ಧರಿದ್ದಾರೆ. Thank you.